ಇವತ್ತು ಕೆಬಲ್ ಇಲ್ಲಿ ನಮ್ಮ ರೋಡ್ನ ಇವತ್ತು ಫಸ್ಟ್ ಕಾರ್ಯಕ್ರಮ ವೆಂಕಟಾಪುರ ಅದಾದ ಮೇಲೆ ಮೇನ್ ರೋಡಿಂದ ಅಗ್ರಾರ್ವರೆಗೂ ರೋಡು ಆಮೇಲೆ ದರ್ಜಿನೇಪಲ್ಲಿ ಆಮೇಲೆ ಮಿಟ್ಟಳ್ಳಿ ಆಮೇಲೆ ಕೆಬೆಪಲ್ಲಿಹಳ್ಳಿ ಆಮೇಲೆ ನಮ್ಮ ಶುನ್ಗೆಪಲ್ಲಿ ಶುನ್ಗೆಪಲ್ಲಿ ಎರಡು ಕಾರ್ಯಕ್ರಮ ಒಂದು ಇಲ್ಲಿಂದ ಊರ್ವರೆಗೂ ಒಂದು ಸಿ ಸಿ ರೋಡು ಮತ್ತು ಇಲ್ಲಿಂದ ಕಂಟಿನ್ಯೂಟಿ ರೋಡು ರೋಡು ಎರಡು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ ಸುಮಾರು ಇವತ್ತು ಬರೋಬರಿ ಎಲ್ಲನೂ ಸೇರಿಕೊಂಡು ಒಂದು ಮೂರು ಮೂರು ಹತ್ತುವರೆಗೂ ಮೂರು ಕೋಟಿ ಹತ್ತು ಲಕ್ಷವರೆಗೂ ಪೂಜೆ ಮಾಡಿಕೊಟ್ಟಿದೀನಿ ಸೆಕೆಂಡ್ ಹಂತದಲ್ಲಿ ಆಲಂಗೂರು ಕ್ರಾಸಿಂದ ಆಲಂಗೂರು ಕ್ರಾಸು ಆಲಂಗೂರ್ವರೆಗೂ ವರೆಗೂ ಇನ್ನು ಸಾಕಷ್ಟು ವಿಚಾರಗಳು ಇನ್ನೂ ಒಂಬತ್ತು ರೋಡ್ ಪೆಂಡಿಂಗ್ ಇದೆ ಅದು ನೆಕ್ಸ್ಟ್ ಮಂತ್ ಬರ್ತೀನಿ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಒಗ್ಗೂಡಿ ಕೆ ಪೇಪರ್ ಇದ್ದರೆ ಇವತ್ತೊಂದು ಹೈಮಾಸ ಲೈಟ್ ಇದೆ ಊರಲ್ಲಿ ಮಾಸ್ ಲೈಟ್ ಅನಿಸ್ಬೇಕು ಸುಮಾರು ಇವತ್ತು ಏಳು ಪ್ರೋಗ್ರಾಮ್ಗಳ ಇವತ್ತು ಹಾಕೊಂಡಿದ್ದೆ ಇನ್ನು ದಿನಕ್ಕೆ ಐದರಿಂದ ಆರು ಪ್ರೋಗ್ರಾಮ್ ಮಾತ್ರ ಹಾಕೊಂಡ್ರೆ ಯಾಕಂದರೆ ಎಲ್ಲ ಲೀಡರ್ಸು ಕವರ್ ಆಗಲಿ ನಿಮ್ಮನ್ನು ಮಾತಾಡೋಕ್ಕಾಗ್ತಾ ಇಲ್ಲ ನನ್ನ ಕಾರ್ಯಕರ್ತರು ಬಂದ್ರು ಮಾತಾಡೋಕ್ಕಾಗ್ತಾ ಇಲ್ಲ ಅದರಿಂದ ಈ ರೋಡಲ್ಲೂ ಇವತ್ತನ್ನು ಕಂಪ್ಲೀಟ್ ಮಾಡಿದ್ದೀನಿ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದು ಈ ಥರ ವಿಶ್ ಮಾಡಿ ಬರಬೇಕು ನಮ್ಮ ಅಧ್ಯಕ್ಷ ನಮಸ್ತೆ ಈ ಕಾರ್ಯಕ್ರಮಕ್ಕೆ ಈಗ ತಾನೇ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಕೇಬಲ್ಪಲ್ಲಿ ರೋಡ್ನ ಎಲ್ಲ ನನ್ನ ಪ್ರಮುಖ ಲೀಡರ್ ಕೂಡ ಇವತ್ತು ನನ್ನ ಜೊತೆ ಜಾಯ್ನ್ ಆಗಿ ನಮ್ಮ ಪ್ರಕಾಶ್ ಅಣ್ಣರು ಆನಂದಣ್ಣವರು ಅವರು ಮಿಸಸ್ಸು ಅಕ್ಕವರು ಮತ್ತು ನಮ್ಮ ನಾಗಮಂ ಶಂಕಪ್ಪ ಅವರು ನಮ್ಮ ಪ್ರಭಾಕರ್ ಅವರು ನಮ್ಮ ಜಗದೀಶ್ ಅವರು ನಮ್ಮ ಗಿಟ್ಟವರು ಜಯರಾಮಣ್ಣವರು ದೇವರಾಜಣ್ಣವರು ಎಲ್ಲ ನನ್ನ ಜೊತೆ ಜಾಯ್ನ್ ಆಗಿ ನಮ್ಮ ಅಧ್ಯಕ್ಷರು ಶ್ರೀಮತಿ ಅವರು ಎಲ್ಲರೂ ಬಂದು ಜಾಯ್ನ್ ಆಗಿರೋದು ಕಾರ್ಯಕ್ರಮ ಜಾಯ್ನ್ ಆಗಿದ್ದಾರೆ ಈಗಾಗಲೇ ತಡವಾಗಿ ನಮ್ಮ ಅಧ್ಯಕ್ಷರು ಕೂಡ ಬಂದು ಜಾಯ್ನ್ ಆಗ್ತಾರೆ ಸಾಕಷ್ಟು ಜನ ಲೀಡರ್ಸ್ ಬಂದು ಜಾಯ್ನ್ ಆಗ್ತಾರೆ ಸೊ ಅದರಿಂದ ಬೆಳಗ್ಗಿಂದ ನನಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ಲೀಡರ್ಸ್ ಕೂಡ ಅಂದಾನ ಕೊರತೆ ಇದ್ರು ಕೂಡ ಗುರುವಾರ ಗುರುವಾರ ನನ್ನ ಕೆಲಸ ಏನು ಅಂತಂದರೆ ಎಲ್ಲ ಕಮಿಟಿ ಮೀಟ್ ಮಾಡೋದು ಎಲ್ಲ ಮಿನಿಸ್ಟ್ರ್ ಮೀಟ್ ಮಾಡೋದು ಅಂದಾನ ಬೇಡ್ಕೊಂಬರೋದು ಎಷ್ಟೋ ಎಷ್ಟು ಅಂದಾನ ಕಿತ್ತೂ ನಾನು ಕೈ ಕೆಲಸ ಕೆಲಸ ಇದ್ದೀನಿ ಮುಂಬರುವ ದಿವಸ ಇನ್ನು ಎರಡೂರು ವರ್ಷ ಒಳಗಡೆ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅಷ್ಟು ಕೆಲಸ ಮಾಡ್ಲಿಕ್ಕೆ ನಾನು ಪ್ರಯತ್ನವನ್ನ ಬೀಳ್ತೀನಿ ಇದಕ್ಕೆ ಅವಕಾಶ ಈಗ ತಾನೇ ನೋಡೋ ನೂರು ವರ್ಷ ಆಯ್ತು ಅವ್ರಿಗೆ ಈಗ ತಾನೆ ನಮ್ಮ ಅಧ್ಯಕ್ಷರು ಜಾಯ್ನ್ ಆಗಿದ್ದಾರೆ ಏನಿವತ್ತು ಮೂರು ಮೂರು ಹತ್ತು ಕೋಟಿ ಆ ಕಾರ್ಯಕ್ರಮನ ಇವತ್ತು ನೆರವೇರಿಸಿಕೊಟ್ಟಿದ್ವಿ ಈ ನೆರವೇರಿಗೆ ಎಲ್ಲ ಸಹಕರಿಸಿದಿರಿ ಮುಂದೆ ಕೂಡ ಸಹಕರಿಸಿ ನಾಳೆ ಅಥವಾ ನಾಳಿದ್ದು ಕಾರ್ಯಕ್ರಮ ಅನೌನ್ಸ್ ಮಾಡ್ತೀನಿ ತಾಯಿಲೂರು ಹೋಬಳಿಯ ಸಾಕಷ್ಟು ಸುಮಾರು ಹದಿನಾರು ಹದಿನೇಳು ಕಾಮಗಾರಿ ಪೂಜೆಗಳಿಗೆ ಪೆಂಡಿಂಗ್ ಇದೆ ಅದಾದಮೇಲೆ ಅವಣಿ ಹೋಬಳಿ ಅದಾದಮೇಲೆ ದಿಕ್ಷಂದ್ರ ಹೋಬಳಿ ಒಂದೊಂದು ಹೋಬಳಿಯಲ್ಲಿ ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ ನಿನ್ನೆ ತಾನೇ ಅಪ್ರೋಡ್ ಆಗಿ ಬಂದಿದೆ ಇನ್ನೊಂದು ಇಪ್ಪತ್ತೈದು ಕೋಟಿ ಅದಕ್ಕೂ ಕೂಡ ರೋಡ್ಗಳಿಗೆ ಪೂಜೆಗೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದಾದ ಮೇಲೆ ಕೆಬೈಪಲ್ಲಿ ರೋಡ್ ತುಂಬ ಅಧ್ವಾನಾಗಿತ್ತು ನಾನು ಬರೋಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ ಹದಿನೈದು ವರ್ಷಗಳಾಗಿತ್ತು ಅದು ಮಕ ನೋಡಿ ಏನು ಕಾರ್ ಮಕ್ಕ ನೋಡಿ ಯಾವುದಲ್ವಾ ಸುಮಾರು ಹದಿಮೂರು ಕೋಟಿ ಹತ್ತು ಲಕ್ಷದಲ್ಲಿ ಈ ರೋಡ್ನ ಸುಸೂತ್ರವಾಗಿ ವ್ಯವಸ್ಥೆ ಮಾಡಿದ್ದೀನಿ ಇದಾದ ಮೇಲೆ ಗೋಕುಂಟೆಯಿಂದ ಮತ್ತು ಈ ಪ್ಯಾಚ್ ನಾಲ್ಕು ಕಿಲೋಮೀಟರ್ ಏನಿದೆ ಅದು ಕೂಡ ಕಂಟಿನ್ಯೂಟಿ ಆರು ಕೋಟಿ ಅಮೌಂಟ್ ಹಾಕೊಂಡ್ಬಂದಿದ್ವಿ ಸೊ ಮುಂದಿನ ದಿವಸ ಕೂಡ ಕೇವಲ ಕೆಲವೇ ದಿನ ಕೂಡ ಅದನ್ನು ಕಂಟಿನ್ಯೂ ಮಾಡಿ ಒಳ್ಳೆ ಓಡಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಳ್ತೇನೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಪತ್ರಕರ್ತ ಮಾಧ್ಯಮದವರು ತಾವೆಲ್ಲ ಹೆಲ್ಪ್ ಮಾಡಿದ್ರು ಬೆಳಗ್ಗೆಯಿಂದ ಸೊ ನಿಮಗೂ ಕೂಡ ಎಲ್ಲ ಲೀಡರ್ ಕೂಡ ಎಲ್ಲ ಕಾರ್ಯಕರ್ತರು ಬಂದು ಕೂಡ ನನ್ನ ಕಡೆಯಿಂದ ಕೃತಜ್ಞ ಸಲ್ಲಿಸ್ತೀವಿ